ಅಧ್ಯಾಯ ಆರು, ಧ್ಯಾನಯೋಗ, ಅಭ್ಯಾಸ ಮತ್ತು ವೈರಾಗ್ಯಗಳ ಯೋಗ. ಭಗವದ್ಗೀತೆಯ ಆರನೇ ಅಧ್ಯಾಯವು ಧ್ಯಾನಯೋಗ ಎಂದು ಕರೆಯಲ್ಪಡುತ್ತದೆ. ಹಿಂದಿನ ಅಧ್ಯಾಯಗಳಲ್ಲಿ KarmaYoga ಮತ್ತು ಸನ್ಯಾಸದ ಮಹತ್ವವನ್ನು ಶ್ರೀಕೃಷ್ಣನು ಅರ್ಜುನನಿಗೆ ವಿವರಿಸಿದ್ದಾನೆ. ಈ ಅಧ್ಯಾಯವು ಧ್ಯಾನದ ಪ್ರಾಮುಖ್ಯತೆ, ಅದನ್ನು ಮಾಡುವ ವಿಧಾನ ಮತ್ತು ಧ್ಯಾನದಿಂದ ಸಾಧಿಸಬಹುದಾದ ಪರಮಶಾಂತಿಯ ಬಗ್ಗೆ ವಿವರವಾಗಿ ತಿಳಿಸುತ್ತದೆ. ಧ್ಯಾನಯೋಗವು ಆತ್ಮಸಾಕ್ಷಾತ್ಕಾರಕ್ಕೆ ಅತ್ಯಂತ ಪ್ರಮುಖವಾದ ಮಾರ್ಗವಾಗಿದೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಇಲ್ಲಿ ಶ್ರೀಕೃಷ್ಣನು ಮನಸ್ಸನ್ನು ಹೇಗೆ ನಿಯಂತ್ರಿಸಬೇಕು, ಧ್ಯಾನಕ್ಕಾಗಿ ಸೂಕ್ತವಾದ ಸ್ಥಳ ಮತ್ತು ಸಮಯ ಯಾವುದು ಮತ್ತು ಧ್ಯಾನದಲ್ಲಿ ಕೂರುವ ಭಂಗಿ, ಆಸನ ಹೇಗಿರಬೇಕು ಎಂಬುದನ್ನು ವಿವರಿಸುತ್ತಾನೆ. ಈ ಅಧ್ಯಾಯದಲ್ಲಿ ಭಗವಂತನು ಧ್ಯಾನವೇ ಯೋಗ, ಮನಸ್ಸೇ ಮನುಷ್ಯನ ಮಿತ್ರ ಮತ್ತು ಶತ್ರು ಎಂಬಂತಹ ಅನೇಕ ಗಹನವಾದ ಸತ್ಯಗಳನ್ನು ತಿಳಿಸುತ್ತಾನೆ. ಮನಸ್ಸನ್ನು ನಿಯಂತ್ರಿಸುವುದು ಕಷ್ಟಕರವಾದರೂ ಅಭ್ಯಾಸ ಮತ್ತು ವೈರಾಗ್ಯಗಳಿಂದ ಅದನ್ನು ಸಾಧಿಸಬಹುದು ಎಂದು ಭರವಸೆ ನೀಡುತ್ತಾನೆ. ಸಂಕ್ಷಿಪ್ತವಾಗಿ, ಈ ಅಧ್ಯಾಯವು ಆಧ್ಯಾತ್ಮಿಕ ಸಾಧಕರಿಗೆ ಧ್ಯಾನದ ಮಾರ್ಗದಲ್ಲಿ ಮುನ್ನಡೆಯಲು ಒಂದು ಸುಂದರ ಮಾರ್ಗದರ್ಶಿಯಾಗಿದೆ. ಇದು ಮನಸ್ಸಿನ ಆಳವಾದ ತಲ್ಲಣಗಳನ್ನು ನಿವಾರಿಸಿ ಆತ್ಮವನ್ನು ಪರಮಾತ್ಮನೊಂದಿಗೆ ಒಂದಾಗಿಸುವ ಪ್ರಕ್ರಿಯೆಯನ್ನು ತಿಳಿಸುತ್ತದೆ. ಇದರ ಮೂಲಕ ವ್ಯಕ್ತಿಯು ಜೀವನದ ಸತ್ಯವನ್ನು ಅರ್ಥ ಮಾಡಿಕೊಂಡು ಪರಮಶಾಂತಿಯನ್ನು ಪಡೆಯಲು ಸಾಧ್ಯವಾಗುತ್ತದೆ.
ಶ್ಲೋಕ ಆರು ಪಾಯಿಂಟ್ ಒಂದು. ಶ್ಲೋಕ ಶ್ರೀ ಭಗವಾನುವಾಚ.
ಅನಾಶ್ರಿತಃ ಕರ್ಮಫಲಂ ಕಾರ್ಯಂ ಕರ್ಮ ಕರೋತಿ ಯಃ ಸ ಸಂನ್ಯಾಸಿ ಚ ಯೋಗಿ ಚ ನ ನಿರಗ್ನಿರ್ನ ಚಾಕ್ರಿಯಃ. ಒಂದು. ಪದಗಳ ಅರ್ಥ. ಅನಾಶ್ರಿತಃ ಕರ್ಮಫಲಂ, ಕರ್ಮದ ಫಲದ ಮೇಲೆ ಆಶ್ರಯಿಸದೆ, ಫಲದ ಆಸೆ ಇಲ್ಲದೆ. ಇದು ಯಾವುದೇ ಕೆಲಸ ಮಾಡಿದ ನಂತರ ಅದರ ಫಲಿತಾಂಶ ಏನಾಗಬಹುದು ಎಂಬ ಚಿಂತೆ ಅಥವಾ ಆಸಕ್ತಿಯನ್ನು ಬಿಡುವುದು. ಕಾರ್ಯಂ ಕರ್ಮ, ಮಾಡಲೇಬೇಕಾದ ಕರ್ತವ್ಯ. ಇದು ಕೇವಲ ವೈಯಕ್ತಿಕ ಇಚ್ಛೆಯಲ್ಲ, ಬದಲಾಗಿ ವ್ಯಕ್ತಿಯ ಸ್ಥಾನ, ಧರ್ಮ ಅಥವಾ ಜವಾಬ್ದಾರಿಗೆ ಅನುಗುಣವಾಗಿ ಮಾಡಬೇಕಾದ ಕೆಲಸ. ಕರೋತಿ ಯಃ ಯಾರು ಮಾಡುತ್ತಾನೋ, ಸಂನ್ಯಾಸಿ ಚ ಯೋಗಿ ಚ, ಸನ್ಯಾಸಿಯೂ ಮತ್ತು ಯೋಗಿಯೂ ಆಗಿರುತ್ತಾನೆ. ಇಲ್ಲಿ ಶ್ರೀಕೃಷ್ಣನು ಈ ಎರಡೂ ಪದಗಳು ಒಂದೇ ರೀತಿಯ ಮನೋಭಾವವನ್ನು ಸೂಚಿಸುತ್ತವೆ ಎಂದು ತೋರಿಸುತ್ತಿದ್ದಾನೆ. ನ ನಿರಗ್ನಿಹ, ಅಗ್ನಿಹೋತ್ರ ಯಜ್ಞಗಳನ್ನು, ಪೂಜಾ ಕಾರ್ಯಗಳನ್ನು ಬಿಟ್ಟವನಲ್ಲ. ಹಿಂದಿನ ಕಾಲದಲ್ಲಿ ಯಜ್ಞಗಳನ್ನು ಬಿಡುವುದು ಸನ್ಯಾಸದ ಒಂದು ಭಾಗವಾಗಿತ್ತು. ನ ಚಾಕ್ರಿಯ, ದೈಹಿಕ ಅಥವಾ ಲೌಕಿಕ ಕರ್ಮಗಳನ್ನು ತ್ಯಜಿಸಿದವನಲ್ಲ. ಸಂಕ್ಷಿಪ್ತ ಅರ್ಥ, ಭಗವಂತನು ಹೇಳಿದನು, ಯಾವುದೇ ವ್ಯಕ್ತಿ ತಮ್ಮ ಕರ್ತವ್ಯಗಳನ್ನು ಅವುಗಳ ಫಲದ ಮೇಲೆ ಆಸಕ್ತಿ ಇಲ್ಲದೆ ನಿರ್ವಹಿಸುತ್ತಾರೋ ಅವರೇ ನಿಜವಾದ ಸನ್ಯಾಸಿಗಳು ಮತ್ತು ಯೋಗಿಗಳು. ಕೇವಲ ಅಗ್ನಿಹೋತ್ರ ಯಜ್ಞಗಳನ್ನು ಮಾಡುವುದನ್ನು ನಿಲ್ಲಿಸಿದವರಾಗಲಿ ಅಥವಾ ಎಲ್ಲ ರೀತಿಯ ಕೆಲಸಗಳನ್ನು ತ್ಯಜಿಸಿದವರಾಗಲಿ ಸನ್ಯಾಸಿಯಲ್ಲ. ವಿವರಣೆ, ಆಳವಾದ ವಿಶ್ಲೇಷಣೆ. ಈ ಶ್ಲೋಕವು ಭಗವದ್ಗೀತೆಯ ಹೃದಯ ಭಾಗವಾಗಿರುವ ಕರ್ಮಯೋಗದ ತತ್ವವನ್ನು ಇನ್ನಷ್ಟು ಸ್ಪಷ್ಟಪಡಿಸುತ್ತದೆ. ಇದು ಭಗವಂತನು ಅರ್ಜುನನಿಗೆ ಮತ್ತು ಎಲ್ಲ ಮನುಕುಲಕ್ಕೆ ನೀಡುವ ಒಂದು ಪ್ರಮುಖ ಸಂದೇಶ. ಸನ್ಯಾಸ ಮತ್ತು ತ್ಯಾಗದ ನಿಜವಾದ ಅರ್ಥ.
ಬಾಹ್ಯ ಸನ್ಯಾಸ ಮತ್ತು ಆಂತರಿಕ ಸನ್ಯಾಸ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಸನ್ಯಾಸದ ಎರಡು ರೂಪಗಳನ್ನು ಪ್ರತ್ಯೇಕಿಸುತ್ತಾನೆ. ಒಂದು ಬಾಹ್ಯ ಸನ್ಯಾಸ, ಇದು ಮನೆ, ಕುಟುಂಬ, ಕರ್ತವ್ಯಗಳನ್ನು ಬಿಟ್ಟು ಹೋಗುವುದು. ಇನ್ನೊಂದು ಆಂತರಿಕ ಸನ್ಯಾಸ, ಇದು ಮನಸ್ಸಿನಲ್ಲಿರುವ ಆಸೆ, ಫಲದ ಮೇಲಿನ ಆಸಕ್ತಿಯನ್ನು ತ್ಯಜಿಸುವುದು. ಭಗವಂತನು ಆಂತರಿಕ ಸನ್ಯಾಸವೇ ನಿಜವಾದ ಸನ್ಯಾಸ ಎಂದು ಒತ್ತಿ ಹೇಳುತ್ತಿದ್ದಾನೆ. ಕೆಲಸ ಬಿಡುವುದಲ್ಲ, ಫಲದ ಆಸೆಯನ್ನು ಬಿಡುವುದು. ಇದರರ್ಥ ಸನ್ಯಾಸವೆಂದರೆ ಕೆಲಸ ಮಾಡದೆ ಸುಮ್ಮನೆ ಕೂರುವುದು ಎಂದಲ್ಲ. ಒಬ್ಬ ವ್ಯಕ್ತಿ ಸಮಾಜದಲ್ಲಿ, ತನ್ನ ಕುಟುಂಬದಲ್ಲಿ ಮತ್ತು ವೃತ್ತಿಯಲ್ಲಿ ತನ್ನ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸುತ್ತಲೇ ಆ ಕಾರ್ಯಗಳಿಂದ ಬರುವ ಫಲಿತಾಂಶಗಳಾದ ಸುಖ, ದುಃಖ, ಯಶಸ್ಸು, ವೈಫಲ್ಯಗಳಿಗೆ ಸಮಾನವಾದ ಮನೋಭಾವವನ್ನು ಇಟ್ಟುಕೊಳ್ಳಬೇಕು. ಇದು ಮಾನಸಿಕ ತ್ಯಾಗವೇ ಹೊರತು ದೈಹಿಕ ತ್ಯಾಗವಲ್ಲ. ಯೋಗ ಮತ್ತು ಸಮತ್ವ. ಯೋಗವೆಂದರೆ ಕೇವಲ ಧ್ಯಾನವಲ್ಲ. ಯೋಗ ಎಂದರೆ ಕೇವಲ ಕಣ್ಣು ಮುಚ್ಚಿ ಧ್ಯಾನ ಮಾಡುವುದು ಅಥವಾ ದೇಹಕ್ಕೆ ಕಷ್ಟ ಕೊಡುವುದು ಎಂದು ಹಲವರು ಭಾವಿಸುತ್ತಾರೆ. ಆದರೆ ಗೀತೆಯ ಪ್ರಕಾರ ಯೋಗಃ ಕರ್ಮಸು ಕೌಶಲಂ, ಯೋಗವು ಕರ್ಮಗಳಲ್ಲಿನ ಕೌಶಲ್ಯ. ಈ ಶ್ಲೋಕದಲ್ಲಿ ಕೌಶಲ್ಯ ಎಂದರೆ ಫಲದ ಆಸೆಯಿಲ್ಲದೆ ಕರ್ಮ ಮಾಡುವುದು. ಮನಸ್ಸಿನ ನಿಯಂತ್ರಣ. ಯೋಗಿ ತನ್ನ ಮನಸ್ಸನ್ನು ಸಂಪೂರ್ಣವಾಗಿ ನಿಯಂತ್ರಣದಲ್ಲಿ ಇಟ್ಟುಕೊಂಡಿರುತ್ತಾನೆ. ಆಸೆಗಳು ಮನಸ್ಸನ್ನು ಚಂಚಲಗೊಳಿಸುತ್ತವೆ. ಫಲದ ಆಸೆಯನ್ನು ತ್ಯಜಿಸುವುದರಿಂದ ಮನಸ್ಸನ್ನು ಶಾಂತವಾಗಿ ಮತ್ತು ಏಕಾಗ್ರವಾಗಿ ಇರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಈ ಸಮತ್ವವೇ ಯೋಗದ ಪರಮಗುರಿ. ಆಧುನಿಕ ಜೀವನಕ್ಕೆ ಅನ್ವಯ. ಈ ಶ್ಲೋಕದ ಸಂದೇಶವು ಇಂದಿಗೂ ಪ್ರಸ್ತುತವಾಗಿದೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ಶ್ರದ್ಧೆಯಿಂದ ಅಧ್ಯಯನ ಮಾಡುತ್ತಾನೆ, ಆದರೆ ಪರೀಕ್ಷೆಯ ಫಲಿತಾಂಶದ ಬಗ್ಗೆ ಹೆಚ್ಚು ಚಿಂತಿಸದೇ ಇದ್ದರೆ ಅವನು ಕರ್ತವ್ಯವನ್ನು ನಿರ್ವಹಿಸುತ್ತಾ ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳುತ್ತಾನೆ. ಅದೇ ರೀತಿ ಒಬ್ಬ ನೌಕರ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾನೆ, ಆದರೆ ಬಡ್ತಿ ಅಥವಾ ಸಂಬಳದ ಹೆಚ್ಚಳಕ್ಕಾಗಿ ಅತಿಯಾಗಿ ಹಂಬಲಿಸದೇ ಇದ್ದರೆ ಅವನು ಕೆಲಸದ ಒತ್ತಡದಿಂದ ಮುಕ್ತನಾಗಿರುತ್ತಾನೆ. ಈ ಶ್ಲೋಕದ ಮೂಲಕ ಭಗವಂತನು ಹೇಳುವುದು ಏನೆಂದರೆ, ನಿಮ್ಮ ಕರ್ತವ್ಯವನ್ನು ಎಂದಿಗೂ ತ್ಯಜಿಸಬೇಡಿ, ಆದರೆ ಆ ಕರ್ತವ್ಯದ ಫಲದ ಮೇಲಿನ ಆಸಕ್ತಿಯನ್ನು ತ್ಯಜಿಸಿ. ಇದುವೇ ನಿಜವಾದ ಯೋಗ ಮತ್ತು ಸನ್ಯಾಸದ ಮಾರ್ಗ. ಇದರ ಮೂಲಕವೇ ಮನಸ್ಸಿನ ಶಾಂತಿಯನ್ನು ಮತ್ತು ಅಂತಿಮವಾಗಿ ಮೋಕ್ಷವನ್ನು ಸಾಧಿಸಲು ಸಾಧ್ಯ ಎಂದು ಕೃಷ್ಣನು ಈ ಅಧ್ಯಾಯದಲ್ಲಿ ಮುಂದುವರಿಸುತ್ತಾನೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ.